ರಾಜ್ಯದ ಜನರ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿ ಮತ್ತು ರಾಜ್ಯದ ಜನರನ್ನ ಭಯಗೊಳಿಸುವ ಉದ್ದೇಶದಿಂದ ರಾಜ್ಯ ಸರ್ಕಾರ ದ್ವೇಷ ಭಾಷಣ ಮಸೂದೆ ತರಲು ಉದ್ದೇಶಿಸಿದೆ ಎಂದು ಬಿಜೆಪಿ ರಾಜ್ಯ ವಕ್ತಾರೆ ಸುರಭಿ ಹೊದಿಗೆರೆ ಆರೋಪಿಸಿದ್ದಾರೆ. ಅವರು ಮಂಗಳೂರಿನ ಬಿಜೆಪಿ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡಿ, ದ್ವೇಷ ಭಾಷಣ ಮಸೂದೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಭಾರಿ ಧಕ್ಕೆ ತರುತ್ತದೆ. ಈ ಮಸೂದೆಯನ್ನ ಸೂಕ್ತ ಚಿಂತನೆ, ಸಮಾಲೋಚನೆ ಹಾಗೂ ತಜ್ಞರ ಸಲಹೆ ಇಲ್ಲದೆ ಏಕಪಕ್ಷೀಯವಾಗಿ ರೂಪಿಸಿ ಚರ್ಚೆಗಳನ್ನ ನಡೆಸದೆ ಜಾರಿಗೆ ತರಲಾಗಿದೆ ಎಂದು ಆರೋಪಿಸಿದ್ದಾರೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದಂತಹ ಅತ್ಯಂತ ಗಂಭೀರ ವಿಷಯದ ಬಗ್ಗೆ ಮಸೂದೆ ತರಬೇಕಾದರೆ ಸಾಕಷ್ಟು ಚರ್ಚೆ ನಡೆಸಬೇಕು. ಆದರೆ ಇಲ್ಲಿ ಯಾರೊಂದಿಗೂ ಸಮಾಲೋಚನೆ ಮಾಡದೆ ದ್ವೇಷ ಭಾಷಣ ಮತ್ತು ಅಪರಾಧ ಎರಡನ್ನೂ ಒಂದೇ ಎಂದು ಪರಿಗಣಿಸಲಾಗುತ್ತಿದೆ. ಮಸೂದೆಯ ವ್ಯಾಖ್ಯಾನವೇ ಸರಿಯಾಗಿಲ್ಲ. ಇದು ಭಾವನಾತ್ಮಕವಾಗಿ ರೂಪಿಸಿದ ಮಸೂದೆ, ಕಾನೂನು ತಜ್ಞರೊಂದಿಗೆ ಚರ್ಚೆ ನಡೆಸಿಲ್ಲ ಎಂದು ಸರ್ಕಾರದ ನಡೆಯನ್ನ ವ್ಯಂಗ್ಯ ಮಾಡಿದ್ದಾರೆ. ಈಗಾಗಲೇ ಭಾರತೀಯ ನ್ಯಾಯ ಸಂಹಿತೆ ಅಸ್ತಿತ್ವದಲ್ಲಿರುವಾಗ ಹೆಚ್ಚುವರಿಯಾಗಿ ಹೊಸ ಮಸೂದೆ ತರಬೇಕಾದ ಅವಶ್ಯಕತೆ ಏನಿತ್ತು ಎಂಬ ಪ್ರಶ್ನಿಸಿದ ಅವರು, ದ್ವೇಷ ಭಾಷಣ ಮಾಡುವ ಶಂಕೆಯ ಆಧಾರದ ಮೇಲೆ ಮುಂಚಿತವಾಗಿ ಸಂಬಂಧಿಸಿರುವ ಉದ್ದೇಶ ಈ ಮಸೂದೆಯಲ್ಲಿ ಅಡಗಿದೆ. ಇದು ಭಾರಿ ದುರುಪಯೋಗಕ್ಕೆ ಕಾರಣವಾಗಲಿದೆ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ವಕ್ತಾರರಾದ ಅರುಣ್ ಶೆಟ್ಟಿ, ಮಾಧವ ಮೋರೆ, ಮಾಧ್ಯಮ ಸಂಚಾಲಕ ವಸಂತ್ ಪೂಜಾರಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಅಭಿಪ್ರಾಯ ದ್ವೇಷ ಭಾಷಣ, ಇದನ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಾ? ನಾನು ಯಾರನ್ನೂ ಇಲ್ಲಿ ಡಿಫೆಂಡ್ ಮಾಡಕ್ ಹೋಗ್ತಾ ಇಲ್ಲ. ಕಾನೂನಿನ ಕಣ್ಣಲ್ಲಿ ಯಾವ್ದು ತಪ್ಪು ಅದು ತಪ್ಪು, ಆದ್ರೆ ಅದು ಕಾನೂನಿನ ಕಣ್ಣಲ್ಲಿ ಆಗಬೇಕಾಗಿರುವಂತ ಇಲ್ಲ. ಯಾಕೆ ವಿರೋಧಿಸ್ತಿದ್ದೀನಿ ಅಂತ ನಾನು ಇಷ್ಟೊತ್ತು ಮಾತಾಡಿದ್ನಲ್ಲ. ದ್ವೇಷ ಭಾಷಣದ ವಿರುದ್ಧ ಬಿ ಎನ್ ಎಸ್ ಅಲ್ಲಿ ಇರುವಂತಹ ಪ್ರಾವಿಷನ್ಸ್ ಅಂತ ತೆಗೆದು ನೋಡಿ. ಇವತ್ತು ಆಗ್ಲೇ ಕಂಪ್ಲೇಂಟ್ ಫೈಲ್ ಆಗಿದೆ ತಾನೆ. ನಮ್ಮದೇ ವಿರುದ್ಧ ಮಾತಾಡಿರೋದಿರ್ಬೋದು, ನಾವು ಯಾವ ವಿರುದ್ಧ ಮಾತಾಡೋದಿರ್ಬೋದು, ಮತ್ತೆ ಯಾವುದೇ ಆದಂತಹ ಸಂಘ ಸಂಸ್ಥೆ. ಇವತ್ತು ಸಮಾಜದಲ್ಲಿ ಆ ಚರ್ಚೆ ಎಷ್ಟು ಕಠಿಣವಾಗಿದೆ ಅಂದ್ರೆ, ನೀವು ಹೊಸದೊಂದು ಗ್ರಾಕ್ ಅಂತ ಟ್ವಿಟರ್ ಅಲ್ಲಿ ಎಕ್ಸ್ ಅಲ್ಲಿ ಬರುತ್ತಲ್ಲ, ಅದನ್ನ ನೋಡ್ಬೋದು. ಎ ಐ ಅನ್ನು ಬಳಸ್ಕೊಂಡು ಯಾರಿಗೋ ಏನೋ ಬಟ್ಟೆ ಹಾಕುವಂಥದ್ದು, ಇಂಥದ್ದೆಲ್ಲ ನಡೀತಾ ಇರುವಂಥದ್ದು. ತಂತ್ರಜ್ಞಾನ ಬಹಳ ಮುಂದೆ ಹೊರಟೋಗಿದೆ, ಅದನ್ನು ದುರುಪಯೋಗನೂ ನಡೀತಾ ಇದೆ. ನಾವು ಒಳ್ಳೇದ್ರ ಬಗ್ಗೆ ಮಾತಾಡ್ತೀವಿ, ಅದು ದುರುಪಯೋಗ ಬಹಳಷ್ಟು ನಡೀತಾ ಇದೆ. ಅದು ಮಹಿಳೆಯರಿಗೆ ಟಾರ್ಗೆಟ್ ಮಾಡಿ ದುರುಪಯೋಗ ಇನ್ನೂ ಜಾಸ್ತಿ ನಡೀತಾ ಇದೆ. ಇದೆಲ್ಲದಕ್ಕೂ ಉತ್ತರ ನಾನು ನಿಮ್ಗೆ ಇನ್ನೊಂದು ಬಾರಿ ಸೂಕ್ಷ್ಮವಾಗಿ ನಾವು ಯಾಕೆ ಕೂತ್ಕೊಂಡು ಇದನ್ನ ಚರ್ಚೆ ಮಾಡ್ತಾ ಇದೀವಿ ಅಂದ್ರೆ, ಇದನ್ನ ದ್ವೇಷ ಭಾಷಣವನ್ನ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಎಲ್ಲಾರ ಮನಸ್ಸಿನಲ್ಲೂ ಇರುವಂತದ್ದು, ನಮ್ಮ ಪಕ್ಷದಲ್ಲೂ ಒಪ್ಪಿಗೆ ಇದೆ. ಆದ್ರೆ ಈ ಒಂದು ಸರ್ಕಾರ ತಗೊಂಡಿರುವಂತಹ ಬಿಲ್ಲಿನ ಪ್ರಕಾರವಾಗಿ ಇದು ಸೂಕ್ಷ್ಮವಾಗಿದೆ ಅಂತ ನಾವು ಒಪ್ಕೊಳ್ಬೋದಾ? ನನಗೊಂದು ಅಭಿಪ್ರಾಯ ಇರ್ಬೋದು, ನಿಮಗೊಂದು ಅಭಿಪ್ರಾಯ ಇರ್ಬೋದು, ಬೇರೆಯವ್ರಿಗೆ ಬಹಳಷ್ಟು ಜನಕ್ಕೆ ಬೇರೆ ಬೇರೆ ಅಭಿಪ್ರಾಯ ಇರ್ಬೋದು. ಆ ಆರ್ಬಿಟ್ರರ್ ಯಾರು ಯಾರು ಡಿಸೈಡ್ ಮಾಡ್ತಾರೆ ಇದು ದ್ವೇಷ ಭಾಷಣ ಅಥವಾ ದ್ವೇಷ ಭಾಷಣ ಅಲ್ಲ ಅನ್ನೋದ್ರ ಬಗ್ಗೆ ಯಾರು ಡಿಸೈಡ್ ಮಾಡ್ತಾರೆ? ಅದನ್ನ ಡಿಸೈಡ್ ಮಾಡೋ ಅಥಾರಿಟಿಗೆ ಅಷ್ಟೇ ಸೂಕ್ಷ್ಮತೆಯಿಂದ ಯೋಚನೆ ಮಾಡ್ಬೇಕಾಗಿರುವಂತಹ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ.